ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ವಾಸ್ತುಪುರುಷ ನಮಸ್ತೇಸ್ತು ಭೂಷಯ್ಯ ನಿರತ ಪ್ರಭೋ, ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಶ್ರೀ ವಾಸ್ತುಪುರುಷಾಯ ನಮಃ. ಆತ್ಮೀಯರೇ, ನಮ್ಮ ಜೀವನದಲ್ಲಿ ನಾವು ಮನೆಯನ್ನು ಕಟ್ತೇವೆ ಅಥವಾ ನಾವು ಹಿರಿಯವರು ಮಾಡಿದಂತಹ ಮನೆಯಲ್ಲಿ ವಾಸವಾಗಿರ್ತೇವೆ. ಮನೆ ಎಂದರೆ ಗೇಹ. ನಮ್ಮ ದೇಹಕ್ಕೆ ಗೇಹದ ಅವಶ್ಯಕತೆ ಬಹಳಷ್ಟು ಮುಖ್ಯ. ನಾವು ಎಲ್ಲಿಗೆ ಹೋದರೂ ಸಹಿತವಾಗಿ ನಮ್ಮ ಸ್ವಂತ ಮನೆಗೆ ಬರ್ತೇವೆ. ಆ ಸ್ವಂತ ಮನೆಗೆ ಬಂದಾಗ ನಮಗೆ ನೆಮ್ಮದಿ ಬೇಕು, ಶಾಂತಿ ಬೇಕು, ಯಾವುದೇ ರೀತಿಯಂತಹ ತೊಂದರೆ ತಾಪತ್ರಯಗಳು ಇರಕೂಡದು. ಅದಕ್ಕೋಸ್ಕರವಾಗಿ ಮನೆ, ಮಡದಿ, ಮಕ್ಕಳು ಹೇಳುವಂತಹ ಒಂದು ದೊಡ್ಡ ಸಂಸಾರ. ಈ ಸಂಸಾರದ ಮಧ್ಯದಲ್ಲಿ ನಾವು ವಾಸವಾಗಿರ್ತೇವೆ. ಈ ಸಂಸಾರದ ಮಧ್ಯದಲ್ಲಿ ನಾವು ವಾಸವಾಗಿದ್ದಾಗ ನಮಗೆ ಮನಃಶಾಂತಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹದ್ದು. ಆ ಮನಃಶಾಂತಿಯನ್ನು ಕೊಡುವಂತಹದ್ದು ಯಾವುದಾಗಿದ್ದರೆ, ಕೆಲವೊಂದು ಸಾರಿ ಮನೆಯನ್ನು ಕಟ್ಟುವಂತಹ ಸಂದರ್ಭದಲ್ಲಿ ಆಯ ವ್ಯತ್ಯಾಸದಿಂದ ಆದಾಯಕ್ಕೆ ತೊಂದರೆ ಉಂಟಾಗ್ತದೆ. ಈಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಇಂಜಿನಿಯರಿಂಗ್ ಪ್ಲ್ಯಾನ್, ಮನೆ ಸುಂದರವಾಗಿ ಬರ್ತದೆ, ಆದರೆ ಅದರಲ್ಲಿರುವಂತಹ ಅಪಾಯಗಳು ಸಾಕಷ್ಟು. ಆ ಅಪಾಯವನ್ನು ದೂರ ಮಾಡಿಕೊಳ್ಳುವುದಕ್ಕೆ ವಾಸ್ತುಶುದ್ಧಿಗೆ ವಾಸ್ತು ಯಂತ್ರವನ್ನಿಟ್ಟುಕೊಳ್ಳಬೇಕಾಗಿರ್ತಕ್ಕಂತಹದ್ದು ಮನೆಯಲ್ಲಿ, ನಿಮ್ಮ ನಿಮ್ಮ ದೇವರ ಮನೆಯಲ್ಲಿ ವಾಸ್ತು ಯಂತ್ರವನ್ನಿಟ್ಟುಕೊಳ್ಳುವುದರಿಂದ ನಿಮಗೆ ವಾಸ್ತುವಿನ ಬಲ, ಅಥವಾ ವಾಸ್ತುವಿನ ಮೇಲ್ಭಾಗದಲ್ಲಿ ವಾಸ್ತು ಯಂತ್ರವನ್ನು ಇಡುವುದರಿಂದ ವಾಸ್ತು ಸಿದ್ಧಿ, ವಾಸ್ತು ಶುದ್ಧಿ. ಹಾಗಂತ ವಾಸ್ತು ಇರತಕ್ಕಂತಹದ್ದು ನಮ್ಮ ಮನೆಯ ಹೊಸ್ತಿಲಿನಲ್ಲಿ, ಅಧೋ ಹೊಸ್ತಿನ ಹೊಸ್ತಿನಲ್ಲಿ ಈಶಾನ್ಯಕ್ಕೆ ತಲೆ ಮಾಡಿ ಎರಡೂ ಕಾಲುಗಳನ್ನು ಸಹಿತವಾಗಿ ಮಡಿಚಿ ನೈಋತ್ಯ ಭಾಗಕ್ಕೆ ಕಾಲನ್ನಿಟ್ಟುಕೊಂಡು ವಾಸ್ತುಪುರುಷನು ಸದಾ ಕಾಲದಲ್ಲೂ ಮಲಗಿರ್ತಾನೆ, ಜಾಗೃತನಾಗಿರ್ತಾನೆ. ಆ ಅವನು ಇರುವಂತಹ ಪ್ರದೇಶಗಳಲ್ಲಿ ಐವತ್ಮೂರು ದೇವತೆಗಳಿರ್ತಾರೆ. ಮಧ್ಯಭಾಗದಲ್ಲಿ ಬ್ರಹ್ಮದೇವರೇ ಇರ್ತಾನೆ. ಈ ಐವತ್ಮೂರು ದೇವತೆಗಳಿಂದ ಆವೃತವಾಗಿರ್ತಕ್ಕಂತಹ ವಾಸ್ತುವನ್ನು ನಾವು ಸರಿಯಾಗಿಟ್ಟುಕೊಳ್ಳಬೇಕು, ಶುದ್ಧವಾಗಿಟ್ಟುಕೊಳ್ಳಬೇಕು. ವಾಸ್ತು ಸಿದ್ಧಿ ಇರಬೇಕು ಅಂದರೆ ವಾಸ್ತು ಯಂತ್ರವನ್ನು ನಾವು ಇಟ್ಟುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಈ ವಾಸ್ತು ಯಂತ್ರ ಎಷ್ಟು ಸುಂದರವಾಗಿದೆ ಹೇಳುವಂತಹದ್ದನ್ನು ನೋಡಿ ನೀವು. ಇದು ವಾಸ್ತು ಯಂತ್ರವಾಗಿರ್ತಕ್ಕಂತಹದ್ದು. ಈ ವಾಸ್ತು ಯಂತ್ರವನ್ನು ನಾವು ವಿಶೇಷವಾಗಿ ಮಧ್ಯಭಾಗದಲ್ಲಿ ಮನೆಯ ಯಜಮಾನನ ಹೆಸರನ್ನು ಬರೆದು ಅಥವಾ ಮನೆ ಯಾರ ಹೆಸರಿನಲ್ಲಿರ್ತದೆಯೋ ಆ ಹೆಸರನ್ನು ಬರೆದು, ತದನಂತರದಲ್ಲಿ ಅದರ ಸುತ್ತಲ ಸುತ್ತ ಭಾಗದಲ್ಲಿ ಐವತ್ಮೂರು ದೇವತೆಗಳನ್ನು ಕೂಡಿಸಿ ವಾಸ್ತು ದೇವತೆಗಳನ್ನು ವಾಸ್ತು ದೇವತೆಯನ್ನು ಇದರಲ್ಲಿ ಆವಾಹಿಸಿ ಇದನ್ನು ಪೂಜಿಸಿ, ತದನಂತರದಲ್ಲಿ ಇದನ್ನು ಮನೆಗೆ ತಂದು ನಾವು ಶುದ್ಧವಾಗಿ ಅದನ್ನು ಒಂದು ಪ್ರೇಮ ಇತ್ಯಾದಿಗಳನ್ನು ಹಾಕಿ ಮನೆಯಲ್ಲಿ ಇಡುವುದರಿಂದ ಅಥವಾ ಮನೆಯಲ್ಲಿ ಪೂಜೆಗೆ ಇಡುವುದರಿಂದ ಮನೆಯಲ್ಲಿರುವಂತಹ ವಾಸ್ತು ಸಂಬಂಧವಾದಂತಹ ದೋಷಗಳು ಯಾವುದೇ ಇದ್ರೂ ಸಹಿತವಾಗಿ ಪರಿಹಾರವಾಗ್ತದೆ. ಎಷ್ಟೋ ಮನೆಗಳಲ್ಲಿ ವಾಸ್ತುವೇ ಇರುವುದಿಲ್ಲ, ಯದ್ವಾ ತದ್ವಾ ಹೇಗೆ ಬೇಕೋ ಹಾಗೆ ಕಟ್ಕೊಂಡಿರ್ತಾರೆ. ಅಂತಹ ಮನೆಗಳಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಮಾತ್ರ ಅಲ್ಲ, ಬೃಹದಾಕಾರ ಬೃಹದಾಕಾರವಾಗಿ ತೊಂದರೆಗಳು ಬೆಳ್ಕೊಂಡು ಹೋಗಿರ್ತದೆ. ಅದನ್ನೆಲ್ಲವನ್ನು ಶಮನ ಮಾಡಿಕೊಳ್ಳಬೇಕು ಅಂತಾದಲ್ಲಿ ನಾವು ವಿಶೇಷವಾಗಿ ವಾಸ್ತು ಯಂತ್ರವನ್ನು ಮನೆಯಲ್ಲಿಟ್ಟುಕೊಂಡು ಪೂಜಿಸುವುದರಿಂದ ವಾಸ್ತುಪುರುಷ ನಮಸ್ತೇಸ್ತು ಭೂಷಯ್ಯ ನಿರತ ಪ್ರಭೋ ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವಧಾ. ಇದನ್ನು ನಾವು ಮಂತ್ರವನ್ನು ಪ್ರತಿನಿತ್ಯ ಪಠನ ಮಾಡುವುದರಿಂದ ನಮಗೆ ಸಕಲ ಸಕ ಸಕಲ ಸಂಕಷ್ಟಗಳು ದೂರವಾಗಿ ಸಕಲ ಸಂಪತ್ತುಗಳಿಗೂ ಸಹಿತವಾಗಿ ಒಡೆಯರಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಇದು ವಾಸ್ತು ಯಂತ್ರದ ಮಹಿಮೆ, ವಾಸ್ತುವಿನ ಮಹಿಮೆ. ಆದ್ದರಿಂದ ಮನೆಯಲ್ಲಿ ಒಂದು ವಾಸ್ತು, ಮನೆ ಮನೆಗೊಂದು ವಾಸ್ತು, ಮನೆಯಲ್ಲಿ ಒಂದು ವಾಸ್ತು ಯಂತ್ರ, ಇದನ್ನಿಟ್ಟುಕೊಳ್ಳಿ. ಇದರಿಂದ ನಿಮಗೆ ಅನುಕೂಲ ಉಂಟಾಗ್ತದೆ, ಶುಭ ಉಂಟಾಗ್ತದೆ. ಇದು ಇಷ್ಟವಾಗಿದ್ದಲ್ಲಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿ. ಕೆಳಭಾಗದಲ್ಲಿ ನನ್ನ ನಂಬರೆಲ್ಲ ಬರ್ತಾ ಇದೆ, ಬೇಕಾಗಿದ್ದಲ್ಲಿ ನೀವು ಕರೆ ಮಾಡ್ಬೋದು. ಶುಭವಾಗಲಿ.